ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಯಾಕಂದರೆ ಒಂದು ಪರ್ಫಾರ್ಮೆನ್ಸ್ ನೀವು ನೋಡಿದಿರಾ, ಫಸ್ಟ್ ಹಾಫ್ ಇರೋ ಕ್ಯಾರೆಕ್ಟರೇಷನ್ ಸೆಕೆಂಡ್ ಹಾಫ್ ಅಂತ ಅವ್ರು ತಿಂದಾಕವ್ರೆ. And director sir, especially Chandramouli sir dialogues ಏನಿದೆ, ಅವರ ಪೆನ್ ಪವರ್ ಇಲ್ಲಿ ಗೊತ್ತಾಗ್ತಿರುತ್ತೆ ಸರ್, ಬೇರೆ ಲೆವೆಲ್.
ಸರ್, ಅವ್ರು ಆಲ್ರೆಡಿ KGF, KGF chapter 2 ಎಲ್ಲ ಅವರೇ ಬರೆದಿದ್ದು.
ಹೌದು ಸರ್.
ಇದು ಹೇಗಿತ್ತು ಸರ್?
ಸರ್, ಇದು ಬೇರೆ ಲೆವೆಲ್. ಯಾಕಂದರೆ ಮೊನ್ನೆ ಇಂಟರ್ವ್ಯೂಲ್ಲಿ ಹೇಳಿದ್ರು ಸರ್, KGFಗೆ ಆ ಥರ ಡೈಲಾಗ್ಸ್, ಬಟ್ ಈ ಥರ ಸಿನಿಮಾಗೆ ಒಂದು ಡೈಲಾಗ್ಸಿಂದ ಹೆಂಗೆ ಪ್ಯಾಕ್ ಮಾಡುವಂಥ ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಡೈಲಾಗ್ಸ್ ಅಂತೂ ಬೇರೆ ಪ್ರಾಣ ಅಂತ ಹೇಳ್ಬೋದು ಸರ್ ಸಿನಿಮಾಗೆ ಖಂಡಿತ.
ಓಕೆ, ಅತಿಥಿ ಅವರೆಲ್ಲ.
ಸರ್, ಅದ್ಭುತ. ಅತಿಥಿ ಅವರಾಗಲಿ ಫಸ್ಟ್ ಹಾಫಲ್ಲಿ, ಸೆಕೆಂಡ್ ಹಾಫಲ್ಲಿ ದಿಂಪಲ್ ಹಯಾತಿ ಮೇಡಮ್ ಅವರು, ಸಾಯಿ ಕುಮಾರ್ ಸರ್ ಅವ್ರನ್ನ ಈ ಥರ ಕ್ಯಾರೆಕ್ಟರ್ಸ್ನ ನೋಡೋಕ್ಕೆ ಸಾಧ್ಯ ಇಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ especially Chandramouli sir direction, dialogues ಅದ್ಭುತವಾಗಿ ಮಾಡ್ತಾರೆ, ಬಟ್ ಡೈರೆಕ್ಷನ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ನನಗೂ BGM ಮಾಡುವಾಗ ತುಂಬ ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ, ಅದು ತುಂಬ ಸಿಕ್ಕಿದೆ. ತುಂಬ ಹ್ಯಾಪಿಯಲ್ಲಿ ಇದೆ ಸರ್ ಟೀಮಲ್ಲಿ. Thank you sir, thank you.
ಎರಡು ಸೀನು ಕಟ್ ಮಾಡಿ ಹಾಕಿದ್ರೆ ನಾವು ಬಡ ಕಲಾವಿದರೆ ಏನು ಮಾಡೋಣ ಹೇಳಿ? ಇಡೀ ಪಿಕ್ಚರ್ ತುಂಬ ಬರೀ ರೌಡಿಗಳತ್ರ ಪುಡಿ ರೌಡಿಗಳೇ ಇದ್ದಾರೆ. ನಂದೊಂದು ಸೀನ್ ಬಾರ್ ಹಾಕಿತ್ತ ಇವ್ರಿಗೆ ಹೇಳಿ? ಎಷ್ಟೋ ಡಾಲಿ ಸರ್ ಬೆಟ್ರು, ಎಷ್ಟು ಸೀನ್ ಮಾಡಿದ್ದು ಎಲ್ಲ ಮಾಡಿದ್ದಾರೆ. ನೀವು ರತ್ನ ಪ್ರಪಂಚ ನೋಡಿ, ಜಮಾಲಿ ಗುಡ್ಡ ನೋಡಿ, ಶಿವಣ್ಣವ್ರ ಜೊತೆ ದ್ರೋಣ ನೋಡಿ. ಈಗ ಮತ್ತೆ 7ನೇ ತಾರೀಕಿಗೆ ನಂದು ಒಲ್ಲವು ಮುದ್ದೆ ಇದೆ, ಅದ್ರಲ್ಲಿ ಒಂದು ಸೀನ್ ಕೊಟ್ಟರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಡೆವಿಲಲ್ಲೂ ಒಂದು ಸೀನ ಕೊಟ್ಟಿದ್ದಾರೆ, ಅದನ್ನು ತುಂಬ ಚೆನ್ನಾಗಿದೆ. ನಾವಂತ ಬಡ ಕಲಾವಿದರಿಗೆ ಏನು ಮಾಡೋದು ಸರ್? ಮಾತಾಡ್ತೀನಿ.